ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು. ಭಾರತ ಭೂಮಿ ದುರಾಸ, ಭಾರತ ಭೂಮಿ ದುರಾಸ, ಸಮಾನ ಲೌಕಿಕ ರಾಜ ನಿರಾಕರಿಸದಿರೈ. ಭಾರತ ಭೂಮಿ ಸಜೈ ದುರಾಸ, ಜೈ ದುರಾಸ. ದುರ್ಯೋಧನ, ಕರೆದಿಯಲೇ ತನುಜಾತರ, ಕರೆದಿಯಲೇ ತನುಜಾತರ, ದರದ ಬಿಟ್ಟು ಜಾತಿ ಬರೆ ಗುರಿಯಾಗು ವೀರ, ದರದ ಬಿಟ್ಟು ಜಾತಿ ಬರೆ ಗುರಿಯಾಗು ವೀರ, ವೈರವನೆ ನೀಗಿಸಿ ದೈವನೆಯ ತಾಳೈ. ದುರ್ಯೋಧನ, ವೈರವನೆ ನೀಗಿಸಿ ದೈವನೆಯ ತಾಳೈ, ಬಾಳೈ ಬಲು ಧರ್ಮ ನಿರುತ ಪ್ರಗುಣ ಚರಿತ ಕರುಣ ಭರಿತ ಹೊರಗುಣ ಈತ ನೆನೆಸೆ. ದುರ್ಯೋಧನ, ಬಾಳೈ ಬಲು ಧರ್ಮ ನಿರುತ ಪ್ರಗುಣ ಚರಿತ ಕರುಣ ಭರಿತ ಹೊರಗುಣ ನೆನೆಸೆ ಫಲೇ ತಲೆಯ. ಭಾರತ ಭೂಮಿ ಸಜೈ ದುರಾಸ, ಸಮಾನ ಲೌಕಿಕ ರಾಜ ಭಾರತ ಭೂಮಿ ಸಜೈ ದುರಾಸ, ಜೈ ದುರಾಸ. ದುರ್ಯೋಧನ, ಈ ನಿನ್ನ ಬಂಧುಗಳು ನಿನ್ನ ಸಹೋದರನೊಂದು ಸಾರಿ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯತ್ನಿಸುತ್ತಿರುವೆಯ. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಪ್ರೀತಿ, ಮಮತೆಯ ಹೊರತಾಗಿ ಪಾಂಡವರಿಗೆ ಮತ್ತೇನು ಬೇಡ. ಆಲೋಚಿಸು, ಇದು ಅತ್ಯಂತ ಮತ್ಕರವಾದ ವಿಷಯ. ನೀನು ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷೇಮಾಭಿಕ್ಷೆ ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಶಯವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನೊಡಗೂಡಿ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮ ನೆನೆಸುವೆ. ಈ ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಇಷ್ಟಾರ್ಥಗಳನ್ನಾದರೂ ನೆರವೇರಿಸು. ದಾನವಿ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ,
ಪಾಂಚಾಲ ಸಲುವಾಗಿ,
ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಕರ ಯುದ್ಧದಲ್ಲಿ ಈ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿದ್ದನು. ಭಿಕ್ಷ ಪ್ರದಾನ ಮಾಡು ಕೌರವೇಶ್ವರ.
ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು? ಪಾಂಡವರು ಜೋಜಾಡಿ ರಾಜ ಸಂಪತ್ತನ್ನು ಕಳೆದುಕೊಂಡದ್ದು ಅಪರಾಧವೇ? ಸತ್ಯ ಪರಿಪಾಲನವಾಗಿ ವನವಾಸ ಮಾಡಿದ ಅಧರ್ಮ ಕಾರ್ಯವೇ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಸುಮ್ಮನೆ ಕಂಠ ಶೋಷಣೆಯ ಪ್ರಯೋಜನವಿಲ್ಲ ಕೃಷ್ಣ.
ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ನಾನು ಅದನ್ನೇ ಸುತ್ತೇನು. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುತ್ತಿರುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ಹಿಂದೆ ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನ್ನು ಕಪಟ ಕೂಟಕ್ಕೆ ಸೆಳೆದು ತಂದದನ್ನು ಮರೆತೆಯ. ಸಹೋದರರ ಪತ್ನಿಯನ್ನು ರಾಜ್ಯಸಭೆಗೆ ಕರೆಯಿಸಿ ನೀನು ಮಾಡಿದ ಅವ್ಯಾಚ ಅಪರಾಧಗಳು ನಿನ್ನ ನೀಚಾಸ್ಕೃತಿಯನ್ನು ಹಿಂಬಾಲಿಸುತ್ತಿರುವುದು ನೆನಪಿನಲ್ಲಿಡು. ವಾರುಣ ಅವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷ ಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತು ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು.
ಕೃಷ್ಣ, ಪಾಂಡವರಿಗೆ ಭಿಕ್ಷೆ ವೃತ್ತಿವೇ ಯೋಗ್ಯವಾದ ಜೀವನ. ಧರ್ಮದ ಬಿರುಗಾಡದ ಕೈಯಲ್ಲಿ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ನನ್ನಿತ್ತ ಅಪಮಾನ ಆಗದು. ಏಳು ವಾಸುದೇವ, ಯುದ್ಧದ ಭಯವನ್ನು ತೋರಿಸುತ್ತಿರುವ ಜನಾರ್ದನ. ಯುದ್ಧವು ಕ್ಷತ್ರಿಯರ ಧರ್ಮ, ಕಾಮ ಮೋಕ್ಷ ಧರ್ಮ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯರು ಭಯ ಪಡುವುದಿಲ್ಲ, ಭಯ ಪಡುವಲಾರರು.
ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು.
ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟೆ ಕಡೆದಾಗಿಯೂ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟಿದ ಕೆಚ್ಚೆದೆಯ ವೀರ ಕಟ್ಟಾಳ ವೀರ ಕೌರವೇಶ್ವರನನ್ನೇ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವತಿ ಪಾಂಚಾಲಿ. ಅಂದೇ ತೊಟ್ಟನ ಛಲವನ್ನು ಭೂತ ಪ್ರೇತಗಳ ಒಡೆಯನಾದ ಭೂತ ಮಾಧೇಶ್ವರನು ಕದನಕ್ಕೆ ಕಾಲ್ ಕೆರೆದು ಸರಿ. ಹಸ್ತಿನಾವತಿಯು ಕುರು ಸಾಮ್ರಾಜ್ಯವು ರಕ್ತದ ಮಡಿಲಲ್ಲಿ ಕೊಚ್ಚಿ ಹೋದರೂ ಸರಿ, ಈ ಚಕ್ ಈ ಚಕ್ರೇಶ್ವರನು ಮಶ ಈ ಚಕ್ರೇಶ್ವರನು ಮಶಾನದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರೂ ಸರಿ, ಛಲವನ್ನು ಬಿಡಿ, ನೆಲವನ್ನು ಕೊಡೆ.
ಕಲಿಬೇಡ ಸುಯೋಧನೆ ದುರ್
ಹೇಳು ಮುರಹರಿಯೇ, ಆಟ ಮಾಡಿ ಗೆಲ್ಲಲಿ ನವರಾಜ್ಯವ. ಹೇಳು ಮುರಹರಿಯೇ, ಆಟ ಮಾಡಿ ಗೆಲ್ಲಲಿ ನವರಾಜ್ಯವ. ಛಲವನ್ನು ಬಿಡದೆ ನಲವನ್ನು ಕೊಡದೆ, ಛಲವನ್ನು ಬಿಡದೆ ನಲವನ್ನು ಕೊಡದೆ, ಬಲವ ಜಯಿಸಿ ಗಣ ಮುದದಿ ಮೆರೆಯು ಕೊಡುವುದಿಲ್ಲವೋ ರಾಜ. ಗಾಡಿಯ ಮಾತಿದ್ದು ನೀರಾಜದೊಳು ಕೊಡುವುದಿಲ್ಲವೋ ರಾಜವ. ನೋಡಲು ಹಿತಮನೆ ನೋಡಲು ಹಿತಮ ನೋಡಿ ಗೆಲ್ಲಲಿ ರಾಜ, ನೋಡಿ ಗೆಲ್ಲುವೆ ಬಲ. ನೋಡಿ ಗೆಲ್ಲಲಿ ರಾಜ, ನೋಡಿ ಗೆಲ್ಲುವ ಬ ಕೊಡುವುದಿಲ್ಲವೋ ಗಾಡಿಯ ಮಾತಿದ್ದು ನೀರಾಜದೊಳು ಕೊಡುವುದಿಲ್ಲವೋ, ಕೊಡುವುದಿಲ್ಲವೋ ರಾಜವ, ಕೊಡುವುದಿಲ್ಲವೋ. ಶ್ರೇಷ್ಠ ಪಾಂಡವರು ರಾಜ್ಯವನ್ನು ಬಯಸಾದರೆ ಅದು ರಣರಂಗದಲ್ಲಿ.
ಬಾವಾ ಕತಿ ಬೇರೆ.
ಅಣ್ಣನ ಮಾತುಗಳೆಲ್ಲವೂ ಇದು ಕೌರವರ ರಾಜ್ಯಸಭೆಯಲ್ಲ, ಪಾಂಡವ ಪಕ್ಷಪಾತಿಗಳ ರಾಜ್ಯಸಭೆ ಎಂದು ಕಾಣುತ್ತದೆ. ನಾವು ಇಲ್ಲಿ ಇರುವುದು ಬೇಡ, ನಡೆಯ ಅಗ್ರಜ.
ಸುಯೋಧನ ಶ್ರೇಷ್ಠ ಕತಿ ಬೇಡ ಸುಯೋಧನನೆ ತೋರಿ ಗದಾದಿಗಳ ತೈದನೆ. ಕತಿ ಬೇಡ ಸುಯೋಧನನೆ ತೋರಿ ಗದಾದಿಗಳ ತೈದನೆ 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 ತೈದನೆ.
ಅದಕ್ಕಿಂತ ಮಗಳುವೆ ಅದೇ ಮಾತ ಮಗಳುವೆ, ಅದೇಕ್ಕಿಂತ ಮಗಳುವೆ ಅದೇ ಮಾತ ಮಗಳುವೆ, ಕುಲಹೀನ ಕುಲವ ಮರತೆಯ
ಕದನ
ದುರದೊಳು ಕಡಿಯದು
ಕದನದೊಳು ನಿನ್ನ ಬಲವ ಸಲಹಿಪ ಕದನದೊಳು ನಿನ್ನ ಬಲವ ಸಲಹಿಪ ಎದುರಲಿಗರು ಮರುಳಲಿ ಮಂದಮತಿಯನ್ನೇ ಮೋಸರರಿಯದೆ. ಸುಯೋಧನ ಮಂದಮತಿಯನ್ನೇ ಮೋಸರರಿಯದೆ ಕೌಶಿಕ ಸುಯೋಧನ ಗಂಧುಗವ ಮಾಡುವೆ.
ಕೆಸರು ನಾ ಸೈಪೆ ಈ ನಿನ್ನ ಮೋಸ
ಕೃಷ್ಣ,
ಕೆಸರು ನಾ ಸೈಪೆ ಈ ನಿನ್ನ ಮೋಸ.
ಬಲ್ಲವರ ಲಾಲಿದ ಸೈರಿಸ ಬಲ್ಲವರ.
ಪರಮ ಪುರುಷ ಎನ್ನುವ ಬಿರುದನು ಪಡೆಯೋ ಅಡಗಿದೆ ಕೆಡುವೆನು ಕಡಿವೆನು. ಪರಮ ಪುರುಷ ಎನ್ನುವ ಬಿರುದನು ಪಡೆಯೋ ಕೆಡುವಿರಿ ಕಡಿವೆನು.
ಗತಿಬೇಡೈ ಸುಯೋಧನನೆ ತೋರಿ ಖ್ಯಾತಿ ಗೆಲ್ಲಸೈವನೆ. ಗತಿಬೇಡೈ ಸುಯೋಧನನೆ ತೋರಿ ಖ್ಯಾತಿ ಗೆಲ್ಲಸೈವನೆ. ಸೈವನೆ ಸೈವನೆ ಸೈವನೆ.
ಸಹೋದರ, ಈ ಕೃಷ್ಣನನ್ನು ಅಂಗದಿಂದ ಬಂಧಿಸಿರಿ.
ಅಗ್ರಜ, ಓ ಕೃಷ್ಣ, ಎಲ್ಲಿಗೆ ಹೋಗುವೆ? ನಿಲ್ಲು.
ಯಾರನ್ನು ಬಂಧಿಸಿರೋ ಮಂದಮತಿಗಳೇ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಯತ್ನಿಸಿ. ಹಾಗಾದರೆ ನನ್ನನ್ನು ಬಂಧಿಸಿರಿ.
ಹಲೋ ಹಲೋ, ಓ ಕೃಷ್ಣ, ಅಲ್ಲಿಯೋ ಕೃಷ್ಣ, ಇಲ್ಲಿಯೋ ಕೃಷ್ಣ, ಅಲ್ಲಿಯೋ ಕೃಷ್ಣ, ಅಲ್ಲಿಯೋ ಕೃಷ್ಣ.
ಓ ಅಪ್ಪಿ, ಓ ಅಪ್ಪಿ, ಟೀ ಕೊಟ್ ಬರ್ಲಾ? ಟೀ ತಗೊಂಬಂದ ಎತ್ತ ಹೋದ್ ಕಡೆ ಬರ್ಲಾ?
ಜಾಗ ಬಿಡೋಣ.